Audio Jungle.
ನಮಸ್ಕಾರ, S N D news ಒನ್ಗೆ ಸ್ವಾಗತ. ನಾನು ಶ್ರೀಧರ್ ಮುತಾಲಿಕ್ ದೇಸಾಯಿ. ಬೃಹತ್ ರಕ್ತ ಸಂಗ್ರಹ ಅಭಿಯಾನವನ್ನು ಏರ್ಪಡಿಸಲಾಗಿದೆ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಒಂದು ಲಕ್ಷ ಯೂನಿಟ್ ರಕ್ತ ಸಂಗ್ರಹ ಅಭಿಯಾನವನ್ನು ಏರ್ಪಡಿಸಲಾಗಿದೆ. ರಾಜಯೋಗಿನಿ ದಾದಿ ಪ್ರಕಾಶ್ ಮಣಿಜಿ ಅವರ ದಿವ್ಯ ಸ್ಮರಣೆಯ ನಿಮಿತ್ತ ವಿಶ್ವ ಬಂಧುತ್ವ ದಿನದ ಅಂಗವಾಗಿ ಭಾರತ ಮತ್ತು ನೇಪಾಳ ದೇಶಗಳ ರಾಜಯೋಗ ಶಿಕ್ಷಣ ಕೇಂದ್ರಗಳ ವತಿಯಿಂದ ಒಂದು ಲಕ್ಷ ಯೂನಿಟ್ ರಕ್ತವನ್ನು ಸಂಗ್ರಹ ಮಾಡುವ ಗುರಿ ಇಟ್ಟುಕೊಳ್ಳಲಾಗಿದೆ. ಈ ಅಭಿಯಾನದ ನಿಮಿತ್ತ ನಮ್ಮ ಗೋಕಾಕ್ ನಗರದಲ್ಲಿ ರೋಟರಿ ರಕ್ತ ಭಂಡಾರದ ಸಹಯೋಗದೊಂದಿಗೆ ಬ್ರಹ್ಮಕುಮಾರೀಸ್ ಯೋಗಿ ಕೊಳ್ಳ ರಸ್ತೆ ಗೋಕಾಕ್ದಲ್ಲಿ ರವಿವಾರ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಎಂಟು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ಬೃಹತ್ ರಕ್ತ ಸಂಗ್ರಹ ಮಾಡಲಾಗುವುದು. ಆದ್ದರಿಂದ ರಕ್ತದಾನಿಗಳು ಸಮಯಕ್ಕೆ ಸರಿಯಾಗಿ ಆಗಮಿಸಿ ಈ ಪುಣ್ಯ ಕಾರ್ಯದಲ್ಲಿ ಸಹಯೋಗಿಗಳಾಗಬೇಕೆಂದು ಸವಿನಯ ವಿನಂತಿಯನ್ನು. ಮಹನೀಯರೇ, ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರ್ಗಳನ್ನು ಸಂಪರ್ಕಿಸಿ. ಮೊಬೈಲ್ ನಂಬರ್ ಎಂಟು ಎರಡು ಒಂದು ಏಳು ಏಳು ಸೊನ್ನೆ ಆರು ಐದು ಸೊನ್ನೆ ಎಂಟು ಅಥವಾ ಒಂಬತ್ತು ನಾಲ್ಕು ಎಂಟು ಎರಡು ನಾಲ್ಕು ಒಂದು ಸೊನ್ನೆ ಒಂಬತ್ತು ಎಂಟು ಏಳು. ಮನೆಯರೇ, ರಕ್ತದಾನ ಅತ್ಯಂತ ಶ್ರೇಷ್ಠವಾಗಿದೆ. ಎಲ್ಲ ದಾನಗಳಲ್ಲಿ ರಕ್ತದಾನ ಬಹಳ ಶ್ರೇಷ್ಠವಾಗಿದೆ. ದಯವಿಟ್ಟು ಈ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಆಗಿದ್ದರೆ, ಆಗಿದ್ದಿಲ್ಲಂದರೆ ಮಹನೀಯರೇ, ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೀರೆಂದು ನಂಬಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಇನ್ನೂ ತಾವು ಆಗಿದ್ದಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
रक्तदान महादान है, रक्तदान महादान है, रक्तदान महादान है, रक्तदान महादान है। रक्तदान, रक्तदान, रक्तदान।